ಏಪ್ರಿಲ್ 3ನೇ ತಾರೀಕು ಗುರುವಾರ ಅಂದರೆ ಧಾರವಾಡದಲ್ಲಿ ಒಂದು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ KPSC ವಿರುದ್ಧ. ಯಾಕೆಂದರೆ ನಮಗೆ KAS ಅಲ್ಲಿರ್ಬೋದು ತುಂಬ ವಿದ್ಯಾರ್ಥಿಗಳ ಕನ್ನಡ ಮಕ್ಕಳಿಗೆ ಅನ್ಯಾಯ ಆಗಿದೆ. ಅದು KAS Kannada ಮಾಧ್ಯಮದವರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದ್ರ ಬಗ್ಗೆ ಒಂದು, ಮತ್ತು PC PSI ವಯೋಮಿತಿ ಜಾಸ್ತಿ ಮಾಡಬೇಕು, ಶಿಕ್ಷಕರ ನೇಮಕಾತಿ ಮಾಡಬೇಕು, FDA STA notification ಕಾಲ್ ಮಾಡಬೇಕು. ಮತ್ತು ಸಿಂಧನೂರು PDOದಲ್ಲಿ HK PDOದಲ್ಲಿ 12 ಜನದ ಮೇಲೆ ಸ್ಟೂಡೆಂಟ್ಸ್ ಮೇಲೆ FIR ಆಗಿದೆ, ಅದು ಈ ಕೂಡಲೇ ಹಿಂಪಡಿಬೇಕು. ಮತ್ತು ಎಲ್ಲ ಇಲಾಖೆಯಲ್ಲಿ ನೋಟಿಫಿಕೇಷನ್ ಮಾಡಬೇಕು. ಮತ್ತು ವಿದ್ಯಾರ್ಥಿಗಳ ಪರವಾಗಿ ಸರ್ಕಾರ ಮತ್ತು KPSC ಇರ್ಬೋದು, ಎಲ್ಲ ಇಲಾಖೆಗಳು ವಿದ್ಯಾರ್ಥಿಗಳ ಪರವಾಗಿ ನಡ್ಕೊಬೇಕು. ಅದ್ರ ಪರವಾಗಿ ನಾವು ಧಾರವಾಡದಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತಾಯಿದ್ದೀವಿ. ಎಲ್ಲ ವಿದ್ಯಾರ್ಥಿಗಳು ಒಟ್ಟಾಗಿ ಈ ಒಂದು ಹೋರಾಟಕ್ಕೆ ಭಾಗವಹಿಸಬೇಕು. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಷನ್ನು ಮತ್ತು ಆ ಸಂಸ್ಥೆ ಹೆಡ್ಡು ಇರ್ಬೋದು, ಇದು ಎಲ್ಲ ಸಂಸ್ಥಾಪಕರಿರ್ಬೋದು, ಮತ್ತು ಒಂದು ಲೈಬ್ರರಿಯನ್ನು ಓನರ್ಸ್ಗೆ ನಾನು ಮನವಿ ಮಾಡ್ಕೊತೀನಿ, ದಯವಿಟ್ಟು ಒಂದಿನ ರಜಾ ಮಾಡಿ ವಿದ್ಯಾರ್ಥಿಗಳ ಪರವಾಗಿ ನಿಂತ್ಕೊಂಡು ಈ ಹೋರಾಟನ ಯಶಸ್ವಿಗೊಳಿಸ್ಬೇಕು. ಎಲ್ಲ ವಿದ್ಯಾರ್ಥಿಗಳು ಸುತ್ತಮುತ್ತ ಇರೋ ಡಿಸ್ಟಿಕಲ್ಲಿರೋ ಹುಡುಗರೆಲ್ಲರೂ ದಯವಿಟ್ಟು ಈ ಒಂದು ಹೋರಾಟಕ್ಕೆ ಭಾಗವಹಿಸಿ ಈ ಹೋರಾಟನ ಯಶಸ್ವಿಗೊಳಿಸ್ಬೇಕಂತ ಹೇಳಿ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಕೇಳ್ಕೊತೀನಿ. ಮತ್ತು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಅವ್ರಿಗೆ ಮತ್ತೊಮ್ಮೆ ನಾನು ಕೇಳ್ಕೊತೀನಿ. Thank you, ನಮಸ್ಕಾರ.